ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಕಥೆಯನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 15. ಡಾಕ್ಟರ್ ಚಿಕಿತ್ಸೆಯ ನಂತರ ಶೇಖರ ಸ್ವಲ್ಪ ಮಟ್ಟಿಗೆ ಸುಧಾರಿಸಿಕೊಂಡಿದ್ದರು. ಆದರೂ ಕೂಡ ಇನ್ನು ಮುಂದೆ ಮಗ ಇಲ್ಲ ಅನ್ನೋದನ್ನು ಅವರಿಗೆ ಒಪ್ಪಿಕೊಳ್ಳಲು ಕಷ್ಟವಾಗಿತ್ತು. ಏ ನಂಜಮ್ಮ, ನಿನ್ನ ಸೊಸೆ ಇಲ್ಲೇ ಇದ್ದಾಳಾ ಅಥವಾ ತವರು ಮನೆಯಲ್ಲಿ ಇದ್ದಾಳಾ ಎಂದು ಕೇಳಿದರು ಒಬ್ಬರು ಅಜ್ಜಿ. ಅವಳು ಯಾವ ಸೀಮೆ ಸೊಸೆ? ಮಗನೇ ಇಲ್ಲದೆ ಮೇಲೆ ಅವಳು ನನಗೆ ಹೇಗೆ ಸೊಸೆ ಆಗ್ತಾಳೆ? ಅದು ಅಲ್ಲದೆ ಒಂದು ದಿನ ಕೂಡ ನನ್ನ ಮಗನ ಜೊತೆ ಸಂಸಾರ ಮಾಡಿಲ್ಲ ಅಂದಮೇಲೆ ಅವಳಿಗೆ ನಮಗೂ ಯಾವ ಸಂಬಂಧವೂ ಇಲ್ಲ ಎಂದರು ನಂಜಮ್ಮ. ನೋಡು ನಂಜಮ್ಮ, ನೀನು ಈ ರೀತಿ ಹೇಳಿಬಿಟ್ರೆ ಆ ಹುಡುಗಿ ಈ ಮನೆ ಸೊಸೆ ಅನ್ನೋದು ಸುಳ್ಳಾಗೋದಿಲ್ಲ. ಯಾಕಂದರೆ ಆ ಹುಡುಗಿ ಕತ್ತಲ್ಲಿ ನಿನ್ನ ಮಗ ಕಟ್ಟಿದ ತಾಳಿ ಇನ್ನೂ ಇದೆ. ಅದು ಅಲ್ಲದೆ 11ನೇ ದಿನಕ್ಕೆ ಅವಳ ಕತ್ತಲ್ಲಿರುವ ತಾಳಿ ಕಾಲುಂಗ್ರ ಎಲ್ಲ ತೆಗಿಬೇಕು ತಾನೆ. ಈ ಶಾಸ್ತ್ರನ ನಾವು ಮಾಡಲಿಲ್ಲ ಅಂತ ಅಂದರೆ ನಿನ್ನ ಮಗನಿಗೆ ಮುಕ್ತಿ ಸಿಗಲ್ಲ ಕಣೇ. ಆಮೇಲೆ ನಿನ್ನ ಮಗ ಅಂತರ್ಪಿಸಾಚಿಯಾಗಿ ಅಲಿತಾನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಾರ್ಯ ಮಾಡುವಾಗ ಅವಳನ್ನು ಕರೆಸು ಎಂದರು ಅಜ್ಜಿ. ನಂಜಮ್ಮನಿಗೆ ಶಾಸ್ತ್ರ ಸಂಪ್ರದಾಯ ಚೆನ್ನಾಗಿ ಗೊತ್ತಿದ್ದ ಕಾರಣ ರಮೇಶನನ್ನು ಕರೆದು, ಸುರೇಶನ ದಿವಸದ ದಿನ ಬೆಳಗ್ಗೆ ಹೊತ್ತಾರೆ ಆ ಅನಿಷ್ಟದವಳನ್ನು ಕರ್ಕೊಂಡು ಬರೋದಕ್ಕೆ ನಿನ್ನ ಮಾವನಿಗೆ ಫೋನ್ ಮಾಡಿ ಹೇಳು. ಅವಳು ನನ್ನ ಮನೆ ಬಾಗಿಲು ಒಳಗೆ ಬರಬಾರ್ದು, ಕಾರ್ಯ ಮುಗಿತಾ ಇದ್ದಂಗೆ ಹಾಗೆ ವಾಪಸ್ ಕಳಿಸ್ಬಿಡು ಎಂದರು. ಸದ್ಯಕ್ಕೆ ತಾಯಿಯ ಮಾತಿಗೆ ಸರಿ ಅನ್ನೋದೇ ಬೆಟರ್ ಅಂತ ಅಂದುಕೊಂಡ ರಮೇಶ ಆಯಿತು ಅಂತ ತಲೆ ಆಡಿಸುತ್ತಾನೆ. ಸ್ವಲ್ಪ ಸುಧಾರಿಸಿಕೊಂಡಿದ್ದ ಶೇಖರನನ್ನು ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರೆದುಕೊಂಡು ಬರಲಾಗಿತ್ತು. ಮಾರನೆಯ ದಿನ ಕಾರ್ಯ ಇದೆ ಎನ್ನುವಾಗಲೇ ಸುಧಾಳ ತಂದೆ ತಾಯಿ ಕೂಡ ನಂಜಮ್ಮನ ಮನೆಗೆ ಬಂದಿದ್ದರು. ಸುರೇಶನ ಸಾವಿನ ವಿಚಾರದಲ್ಲೂ ಸಹ ತಮ್ಮ ಸ್ವಾರ್ಥವನ್ನೇ ನೋಡಿದರು. ಇನ್ನೇನು ಇಡೀ ಆಸ್ತಿಗೆಲ್ಲ ನನ್ನ ಮಗಳು ಒಬ್ಬಳೇ ಯಜಮಾನಿ ಎಂದು ಖುಷಿಪಟ್ಟಿದ್ದರು. ಅಂತೂ ಇಂತೂ ತಿಥಿ ದಿನ ಬಂದೇ ಬಿಟ್ಟಿತ್ತು. ನಂಜಮ್ಮ ಹೇಳಿದಂತೆ ಇಂದಿನ ದಿನವೇ ರಮೇಶ ಫೋನ್ ಮಾಡಿ ಬೆಳಗ್ಗೆ ಗೌರಿಯನ್ನು ಕರೆದುಕೊಂಡು ಬರಲು ಹೇಳಿರುತ್ತಾನೆ. ಅದರಂತೆ ನಾರಾಯಣ ಗೌರಿ ಮತ್ತೆ ಅವಳ ತಂದೆ ತಾಯಿಯನ್ನು ಕರೆದುಕೊಂಡು ಬರುತ್ತಾರೆ. ಸುರೇಶನನ್ನು ಸುಟ್ಟಿದ್ದ ಜಾಗದಲ್ಲೇ ಕಾರ್ಯ ಮಾಡಲು ಎಲ್ಲ ವ್ಯವಸ್ಥೆ ಮಾಡಲಾಗಿತ್ತು. ಪೂಜೆ ಕಾರ್ಯ ಶುರುವಾಗುವ ಹೊತ್ತಿಗೆ ಎಲ್ಲ ನೆಂಟರು, ಬಂಧುಗಳು, ಸ್ನೇಹಿತರು ಬಂದು ಸೇರಿದ್ದರು. ಅದೇ ಸಮಯಕ್ಕೆ ಗೌರಿಯನ್ನು ಸಹ ಕರೆದುಕೊಂಡು ಬರಲಾಗಿತ್ತು. ಎಲ್ಲ ಕಾರ್ಯ ಮುಗಿದ ನಂತರ ಗೌರಿಯನ್ನು ಸುರೇಶನ ಸಮಾಧಿ ಹತ್ತಿರ ಕರೆದುಕೊಂಡು ಬರಲಾಯಿತು. ಏನಕ್ಕೆ ಅವಳನ್ನು ಕರೆದುಕೊಂಡು ಹೋದರು ಅನ್ನೋದು ಜಾನಕಿಗೆ ಅರಿವಾಗಿತ್ತು. ಇನ್ನು ಮುಂದೆ ಅವಳನ್ನು ಆ ಸ್ಥಿತಿಯಲ್ಲಿ ನೋಡಬೇಕಲ್ಲ ಅಂತ ನೆನಪಿಸಿಕೊಂಡು ದುಃಖ ಒತ್ತರಿಸಿಕೊಂಡು ಬಂದಿತು.
ಗೌರಿ ಕೀ ಕೊಟ್ಟ ಗೊಂಬೆಯ ರೀತಿ ಸುಮ್ಮನೆ ಕುಳಿತಿದ್ದಳು. ಕತ್ತಿನಿಂದ ತಾಳಿ, ಕಾಲಿನಿಂದ ಕಾಲುಂಗುರ ತೆಗೆಯುವಾಗ ಏನು ಅನಿಸದ ಗೌರಿಗೆ ತಾನು ಮುಡಿದಿದ್ದ ಹೂ ಮತ್ತು ಕೈಯಲ್ಲಿ ಇದ್ದ ಬಳೆಗಳನ್ನು ಹೊಡೆಯೋ ಸಮಯಕ್ಕೆ ಬೇಡ ಅಂತ ಕಿರಿಚಿಕೊಂಡು ಮೇಲೆ ಎದ್ದಳು. ಅಲ್ಲಿಯೇ ಇದ್ದ ಒಬ್ಬ ಅಜ್ಜಿ, ನೋಡವ್ವ, ಈ ರೀತಿ ಮಾಡಬೇಕಾದ್ರೆ ಹೀಗೆಲ್ಲ ಅರ್ಧಕ್ಕೆ ಎದ್ದೇಳಬಾರ್ದು. ಇದೆಲ್ಲ ತೆಗೆಯುವುದಕ್ಕೆ ನಿನಗೆ ಇಷ್ಟ ಇಲ್ಲದೆ ಇರಬಹುದು, ಆದರೆ ಇವನು ಎಷ್ಟೇ ಆದರೂ ನಿನಗೆ ತಾಳಿ ಕಟ್ಟಿದ ಗಂಡ. ಅವನಿಂದ ಸಿಕ್ಕಿರೋ ಸೌಭಾಗ್ಯ ಎಲ್ಲ ವಾಪಸ್ ಅವನಿಗೆ ಕೊಟ್ಬಿಡು ಎಂದರು. ಅಜ್ಜಿ, ನಾನು ಮದುವೆ ಆದಮೇಲೆ ನನಗೆ ಸಿಕ್ಕಿರೋ ಸೌಭಾಗ್ಯ ಅಂದರೆ ತಾಳಿ ಮತ್ತು ಕಾಲುಂಗುರ ಮಾತ್ರ. ಅದನ್ನು ಮಾತ್ರ ತಗೊಳ್ಳಿ. ಆದರೆ ಬಳೆ, ಹೂವು, ಅರಿಶಿನ, ಕುಂಕುಮ ಹೆಣ್ಣಿಗೆ ಹುಟ್ಟಿದ ತಾವಿಂದಲೂ ಬಂದಿದೆ. ಅದನ್ನು ಕಿತ್ಕೊಳ್ಳೋ ಹಕ್ಕು ಯಾರಿಗೂ ಇಲ್ಲ ಎಂದಳು ಗೌರಿ. ಅಲ್ಲೇ ಅಳುತ್ತಾ ಕುಳಿತಿದ್ದ ನಂಜಮ್ಮ ಗೌರಿಯ ಮಾತು ಕೇಳಿ ಎದ್ದವಳೇ ಸರಸರನೆ ಅವಳ ಹತ್ತಿರ ಬರುತ್ತಾಳೆ. ಏನೇ ಹಕ್ಕಿನ ಬಗ್ಗೆ ಮಾತಾಡ್ತಾ ಇದ್ದೀಯಾ? ನನ್ನ ಮಗ ಸತ್ತು ಹೋದ ಅಂದಮೇಲೆ ಇವುಗಳನ್ನು ಹಾಕಿಕೊಳ್ಳುವ ಹಕ್ಕು ನಿನಗೆ ಇಲ್ಲ ಅಂತ ಹೇಳಿದವಳೆ ಗೌರಿಯ ಹಣೆಯ ಮೇಲೆ ಇದ್ದ ಕುಂಕುಮವನ್ನು ಅವಳ ಕೈಯಾರೆ ಅಳಿಸಿ ಮುಡಿದಿದ್ದ ಹೂವನ್ನು ಕಿತ್ತು ಹಾಕುತ್ತಾಳೆ. ಅತ್ತೆ, ಏನು ಮಾಡ್ತಾ ಇದ್ದೀರಾ, ಬಿಡಿ ನನ್ನ ಅಂತ ಹೇಳಿದರೂ ಕೇಳದೆ ಅವಳು ತೊಟ್ಟಿದ್ದ ಬಳೆಗಳನ್ನು ಜೋರಾಗಿ ನೆಲಕ್ಕೆ ಬೀಸಿ ಒಡೆಸುತ್ತಾಳೆ. ಒಟ್ಟಿನಲ್ಲಿ ವಿಧಿವೇರು ಮಾಡಬೇಕಾದ ಕೆಲಸ ಅವಳೇ ಮಾಡುತ್ತಾಳೆ. ಅದನ್ನು ನೋಡಿದ ಅಜ್ಜಿ, ತುಂಬ ದೊಡ್ಡ ತಪ್ಪು ಮಾಡಿದೆ ನಂಜಮ್ಮ. ಒಬ್ಬ ತುಂಬು ಮುತ್ತೈದೆಯಾದ ನೀನು ಈ ಕೆಲಸ ಮಾಡಬಾರದಿತ್ತು. ತಿಳಿಸಿ ಹೇಳಿದರೆ ಆ ಹುಡುಗಿ ತಿಳ್ಕೊತಾ ಇತ್ತು. ಈಗ ನೀನು ಮಾಡಿರೋ ಕೆಲಸಕ್ಕೆ ಅಲ್ಲಿ ನೋಡು, ಆ ಹುಡುಗಿ ಕೈಯಿಂದ ಹೇಗೆ ರಕ್ತ ಬರ್ತಾ ಇದೆ ಅಂತ ಎನ್ನುತ್ತಾರೆ. ಇರಲಿ ಬಿಡಿ, ದೇಹದಲ್ಲಿರೋ ರಕ್ತ ಎಲ್ಲ ಇಂಗಿ ಹೋಗಲಿ, ಅದರಿಂದ ನನಗೇನು ನಷ್ಟ ಇಲ್ಲ, ಪೀಡೆ ತೊಲಗ್ತು ಅಂತ ಖುಷಿ ಪಡ್ತೀನಿ ಎಂದಳು ನಂಜಮ್ಮ. ಮಗ ಸತ್ತಿರೋ ದುಃಖ ನಿನ್ನನ್ನು ಆ ರೀತಿ ಮಾತಾಡಿಸ್ತಾ ಇದೆ. ಈಗ ಎಲ್ಲ ಮುಗೀತಲ್ಲ, ನಡೀರಿ ಮನೆಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಹೊರಡುವ ಸಮಯಕ್ಕೆ ಕೆಲವು ಆಫೀಸರ್ಸ್ಗಳು ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡುತ್ತಿದ್ದಂತೆ ರಮೇಶ, ಸರ್, ಯಾರು ನೀವು, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅನುಮಾನದಲ್ಲಿ ಅವರನ್ನು ಕೇಳುತ್ತಾನೆ. ನಾವು ಇನ್ಶೂರೆನ್ಸ್ ಆಫೀಸಿಂದ ಬಂದಿದ್ದೇವೆ. ಇಲ್ಲಿ ತೀರಿಕೊಂಡಿದ್ರಲ್ಲ ಸುರೇಶ್ ಅಂತ, ಅವರು ಲಾರಿ ಆಕ್ಸಿಡೆಂಟಿಂದ ಸತ್ರು ಅಂತ ಗೊತ್ತಾಗಿತ್ತು. ಅವರ ಮನೆಯವರಿಗೆ ಪರಿಹಾರ ಕೊಡಬೇಕು ಅಂತ ಕೇಸ್ ರಿಜಿಸ್ಟರ್ ಮಾಡಿದ್ರು. ಅದರ ಬಗ್ಗೆ ವಿಚಾರಣೆ ಮಾಡೋಣ ಅಂತ ಬಂದ್ವಿ ಎಂದರು ಒಬ್ಬ ಆಫೀಸರ್.
ಸರ್, ಆ ವಿಚಾರನ ಇಲ್ಲೆಲ್ಲ ಮಾತಾಡೋದು ಬೇಡ ಅನ್ಕೋತೀನಿ. ದಯವಿಟ್ಟು ಮನೆ ಹತ್ರ ಹೋಗಿ ಮಾತಾಡೋಣ ನಡೀರಿ ಎಂದನು ರಮೇಶ. ಕಾರ್ಯ ಮುಗಿತಾ ಇದ್ದಂತೆ ಗೌರಿಯನ್ನು ವಾಪಸ್ ಕಳಿಸಬೇಕು ಅಂತ ಹೇಳಿದ್ದ ನಂಜಮ್ಮ ಮತ್ತೆ ಅವಳನ್ನು ಮನೆಗೆ ಕರೆದುಕೊಂಡು ಹೋಗುವಂತೆ ಆಗಿತ್ತು. ಮನೆ ಒಳಗಡೆ ಬಂದ ಎಲ್ಲರೂ ಒಂದೊಂದು ಮೂಲೆ ಹಿಡಿದು ಕುಳಿತಿದ್ದರು. ಆಗ ರಮೇಶ, ಈಗ ಹೇಳಿ ಸರ್, ಏನು ಸಮಾಚಾರ ಎಂದು ಕೇಳುತ್ತಾನೆ. ಇನ್ನೇನೂ ಇಲ್ಲ, ಇನ್ಶೂರೆನ್ಸ್ ಹಣನ ಯಾರ ಅಕೌಂಟಿಗೆ ಹಾಕೋದು ಅನ್ನೋದನ್ನು ತಿಳ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾವು ಅವರಿಗೆ ಮದುವೆ ಆಗಿಲ್ಲ ಅಂತ ಅಂದಿದ್ರೆ ತಂದೆ ತಾಯಿಗೆ ಕೊಡ್ತಾ ಇದ್ವಿ. ಆದರೆ ಅವರಿಗೆ ಮದುವೆ ಆಗಿದೆ ಅಂತ ತಿಳಿಯಿತು. ಅದಕ್ಕೆ ಹಣನ ಅವರ ಹೆಂಡತಿಗೆ ಕೊಡೋದಾ ಅಥವಾ ನಿಮ್ಮಲ್ಲಿ ಏನಾದರೂ ಮನಸ್ತಾಪ ಇದ್ದರೆ ಅರ್ಧ ಹಣ ಅವರಿಗೆ, ಅರ್ಧ ಹಣ ಹೆತ್ತವರಿಗೆ ಹೋಗುತ್ತೆ ಎಂದರು. ಆಗಲೇ ಇನ್ಶೂರೆನ್ಸ್ ಹಣ ಎಂದ ತಕ್ಷಣ ಎಲ್ಲರೂ ಬಾಯಿ ಬಿಡುವಂತೆ ಆಗಿತ್ತು. ಮಾತನಾಡಬೇಕಿದ್ದ ಶೇಖರ ರೂಮಿನಿಂದ ಹೊರಗೆ ಬರದೆ ಒಳಗಡೆ ಇದ್ದರು. ಆಗ ಅಲ್ಲಿಯೇ ಇದ್ದ ಸುಧಾಳ ತಂದೆ, ಸರ್, ಇನ್ಶೂರೆನ್ಸ್ ಅಮೌಂಟು ಎಷ್ಟು ಬರುತ್ತೆ ಎಂದರು. 20 ಲಕ್ಷ ಕೊಡ್ತಾ ಇದ್ದಾರೆ ಎಂದರು ಆಫೀಸರ್. 20 ಲಕ್ಷ ಎನ್ನುತ್ತಿದ್ದಂತೆ ರಾಮಣ್ಣ ಮತ್ತೆ ನಾರಾಯಣನ ಕಿವಿಗಳು ನೆಟ್ಟಗಾದವು. ನಾರಾಯಣ ಮೆತ್ತಗೆ ರಾಮಣ್ಣನ ಕಿವಿಯ ಹತ್ತಿರ ಬಂದು, ಹೇಗಾದರೂ ಮಾಡಿ ಇನ್ಶೂರೆನ್ಸ್ ಹಣ ಪೂರ್ತಿ ಗೌರಿಗೆ ಸಿಗೋ ಥರ ಮಾಡಬೇಕು ಎಂದರು ಗುಟ್ಟಾಗಿ. ನೀವು ಹೇಳೋದು ಸರಿ ಅಣ್ಣ, ಆದರೆ ಅವರು ಒಪ್ಕೋಬೇಕಲ್ಲ. 20 ಲಕ್ಷ ಅಲ್ಲ, 2 ಲಕ್ಷ ಕೊಡೋದು ಡೌಟ್ ಐತೆ ಎಂದನು ರಾಮಣ್ಣ. ನೀನು ಸುಮ್ಮನೆ ಇರು, ನಾನು ಮಾತಾಡ್ತೀನಿ ಎಂದವನೇ ಆಫೀಸರ್ ಹತ್ತಿರ ಬರುತ್ತಾನೆ ನಾರಾಯಣ. ನೋಡಿ ಸರ್, ಅವಳೇ ನಮ್ಮ ಮಗಳು ಗೌರಿ, ಸುರೇಶನ ಹೆಂಡತಿ. ನೋಡಿ ಪಾಪ, ಬಾಳಿ ಬದುಕಬೇಕಾದ ಅವಳ ಜೀವನ ಹೇಗೆ ಆಯಿತು ಅಂತ. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಆ ಇನ್ಶೂರೆನ್ಸ್ ಹಣ ಪೂರ್ತಿ ಅವಳಿಗೆ ಸಿಗೋ ಥರ ಮಾಡಿ ಎಂದನು. ಅದನ್ನು ಕೇಳಿದ ಸುಧಾಳ ತಂದೆ, ಅದು ಹೇಗೆ ಆ ಹುಡುಗಿಗೆ ಎಲ್ಲನೂ ಕೊಡೋದಕ್ಕೆ ಆಗುತ್ತೆ? ಸುರೇಶನ ಅಪ್ಪ ಅಮ್ಮ ಇನ್ನೂ ಬದುಕಿದ್ದಾರೆ. ಆ ಹಣದಲ್ಲಿ ಅವರಿಗೂ ಸಹ ಪಾಲು ಕೊಡಬೇಕು. ನ್ಯಾಯವಾಗಿ ನೋಡೋದ್ರೆ 1 ರೂಪಾಯಿ ಕೂಡ ಆ ಹುಡುಗಿಗೆ ಕೊಡೋ ಹಾಗಿಲ್ಲ. ಮದುವೆಯಾದ ಮೇಲೆ ಗಂಡ ಹೆಂಡತಿ ಒಂದು ದಿನ ಕೂಡ ಸಂಸಾರ ಮಾಡಿಲ್ಲ. ಅಂಥದ್ರಲ್ಲಿ ಪೂರ್ತಿ ಇನ್ಶೂರೆನ್ಸ್ ಹಣನ ಆ ಹುಡುಗಿಗೆ ಕೊಡಬೇಕು ಅಂತ ಹೇಳ್ತೀರಲ್ಲ, ಯಾವ ನ್ಯಾಯ ಇದು ಎನ್ನುತ್ತಾರೆ.
ಅವರ ಮಾತಿಗೆ ಕೋಪಗೊಂಡ ನಾರಾಯಣ, ಯಾಕೆ ಕೊಡೋದಿಲ್ಲ? ಅವನು ಸತ್ತದ್ರಿಂದ ಅನ್ಯಾಯ ಆಗಿದ್ದು ನಮ್ಮ ಹುಡುಗಿಗೆ. ಪಾಪ ಬಾಳಿ ಬದುಕಬೇಕಾದವಳು ಗಂಡನನ್ನು ಕಳೆದುಕೊಂಡು ಜೀವನ ಪೂರ್ತಿ ಒಂಟಿಯಾಗಿ ಬದುಕಬೇಕು. ಅಂಥದ್ರಲ್ಲಿ ಜೀವನ ಮಾಡೋದಕ್ಕೆ ಅವಳಿಗೆ ಅಷ್ಟೋ ಇಷ್ಟೋ ದುಡ್ಡು ಬೇಕು ತಾನೇ. ಇವರಿಗೆ ಇನ್ನೂ ಒಬ್ಬ ಮಗ ಇದ್ದಾನೆ, ಅವನೇ ಇವರನ್ನು ನೋಡ್ಕೋತಾನೆ. ಅಂದಮೇಲೆ ಇನ್ಶೂರೆನ್ಸ್ ಹಣ ಪೂರ್ತಿ ಗೌರಿಗೆ ಸಿಗಬೇಕು ಎಂದನು ನಾರಾಯಣ. ಸಂಬಂಧಪಟ್ಟವರು ಯಾರೂ ಕೂಡ ಅದರ ಬಗ್ಗೆ ಮಾತನಾಡುತ್ತಾ ಇರಲಿಲ್ಲ. ಆದರೆ ಸಂಬಂಧವೇ ಇಲ್ಲದೆ ಇರೋ ಇಬ್ಬರು ಬದ್ಧ ವೈರಿಗಳ ರೀತಿ ಕಿತ್ತಾಡಲು ಶುರು ಮಾಡಿದರು. ಅವರ ಜಗಳ ನೋಡಲಾರದೆ ರಮೇಶ, ದಯವಿಟ್ಟು ಈಗ ಸುಮ್ಮನೆ ಇರಿ. ಈ ದುಡ್ಡಿನ ಬಗ್ಗೆ ತೀರ್ಮಾನನ ಅಪ್ಪ, ಅವ್ವ ಮತ್ತು ಗೌರಿ ತಗೋತಾರೆ. ನೀವು ಯಾಕೆ ಹೀಗೆ ಕಿತ್ತಾಡ್ತಾ ಇದ್ದೀರಾ? ಅಸಮಾಧಾನದಲ್ಲಿ ಹೇಳಿದನು. ಅದು ಹಾಗಲ್ಲ ಅಳಿಯಂದ್ರೆ, ಪಾಪ ನಿನ್ನ ಅಪ್ಪ, ಅಮ್ಮ, ಅವ್ವ ತಾನೇ ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿ ಬೆಳೆಸಿ ದೊಡ್ಡವನು ಮಾಡಿದ್ದು. ಅಂಥದ್ರಲ್ಲಿ ಮದುವೆಯಾಗಿ ಸರಿಯಾಗಿ 3 ದಿನ ಕೂಡ ಆಗಿಲ್ಲ. ಆ ಹುಡುಗಿಗೆ ಎಲ್ಲ ಹಕ್ಕು ಇದೆ ಅಂದಾಗ ನನಗೆ ಬೇಜಾರಾಯಿತು ಅಷ್ಟೇ ಎಂದರು ರಮೇಶನ ಮಾವ. ಸುಧಾಳ ತಂದೆಯ ಲೆಕ್ಕಾಚಾರವೇ ಬೇರೆ. 20 ಲಕ್ಷ ಹಣ ಪೂರ್ತಿ ಸುರೇಶನ ತಂದೆ ತಾಯಿ ಸಿಕ್ಕರೆ ಆ ಹಣ ತನ್ನ ಮಗಳಿಗೆ ಸಿಕ್ಕಂತೆ. ಹಣ ತಗೊಂಡ್ಮೇಲೆ ಅವರು ತಾನೇ ಏನು ಮಾಡ್ತಾರೆ, ಮತ್ತೆ ಇವರಿಗೆ ತಾನೇ ಕೊಡುತ್ತಾರೆ ಅನ್ನೋ ಲೆಕ್ಕಾಚಾರ ಅವರದು. ಅವರ ಲೆಕ್ಕಾಚಾರ ಉಲ್ಟಾ ಮಾಡುವಂತೆ ನಾರಾಯಣ ಮಾತನಾಡಿದ್ದ. ಆಗ ಅಲ್ಲಿಯೇ ಇದ್ದ ಹಿರಿಯರೊಬ್ಬರು, ನೋಡಿ, ಇಬ್ಬರಿಗೂ ಮೋಸ ಆಗೋದು ಬೇಡ. 10 ಲಕ್ಷ ಗೌರಿಗೆ, 10 ಲಕ್ಷ ಅವನ ತಂದೆ ತಾಯಿಗೆ ಕೊಟ್ಟಿಬಿಡಿ ಎನ್ನುತ್ತಾರೆ. ಹಿರಿಯರ ತೀರ್ಮಾನ ಕೇಳಿದ ನಂಜಮ್ಮನಿಗೆ ಸರಕ್ ಅಂತ ಕೋಪ ಏರಿತ್ತು. ಅದು ಹೆಂಗೆ ಅವಳಿಗೆ ದುಡ್ಡು ಕೊಟ್ಬಿಡ್ತೀರಾ? ನಾನು ನೋಡ್ತೀನಿ, ಅವನನ್ನು ಹೆತ್ತಿ ಹೊತ್ತು ಈ ಸಾಕಿದವಳು ನಾನು ಎಂದಳು. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.